ಇದು ಭಾರತದ ನೌಕಾ ರಕ್ಷಣೆಯಲ್ಲಿ ಹೊಸ ಯುಗವನ್ನ ತರುವ AK-630 close in weapon system. ಭಾರತವು ತನ್ನ ನೌಕಾ ಸಾಮರ್ಥ್ಯವನ್ನ ಹೆಚ್ಚಿಸಲು ದೇಶಿ ತಂತ್ರಜ್ಞಾನವನ್ನ ಬಳಸಿಕೊಂಡು AK-630 ಎಂಬ ಸ್ವದೇಶಿ ಶತ್ರು ಸಂಹಾರ ಯಂತ್ರವನ್ನು ಅಭಿವೃದ್ಧಿಪಡಿಸಿದೆ. ಈ ವ್ಯವಸ್ಥೆ ನೌಕಾ ಹತ್ತಿರದ ಶತ್ರುಗಳ ಗುರಿಯನ್ನ ತಕ್ಷಣ ಪತ್ತೆ ಹಚ್ಚಿ ನಾಶ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ಸಾಮಾನ್ಯವಾಗಿ ಶತ್ರು ವಿಮಾನಗಳು, ಹಾರ್ಮ್ಫುಲ್ ರಾಕೆಟ್ಗಳು ಅಥವಾ ಬಲಿಷ್ಠ ಮಿಸೈಲ್ಗಳು ನೌಕಾದಳದ ಮೇಲೆ ಹಲ್ಲೆ ನಡೆಸಲು ಪ್ರಯತ್ನಿಸ್ತವೆ. AK-630 ಎಂಬ ವ್ಯವಸ್ಥೆ ಅಂತಹ ಶತ್ರುಗಳ ಗುರಿಯನ್ನ ತ್ವರಿತವಾಗಿ ನಾಶ ಮಾಡಲು ರೂಪಿಸಲಾಗಿದೆ. AK-630 ಒಂದು ಪೂರ್ಣ ಸ್ವಯಂಚಾಲಿತ ಶಸ್ತ್ರವಾಗಿದೆ. ಇಂಗ್ಲಿಷ್ನಲ್ಲಿ close-in weapon system ಎಂದು ಕರೆಯಲಾಗುತ್ತೆ. ಇದನ್ನ ಶತ್ರುಗಳ ಹಾರ್ಮ್ಫುಲ್ ವಸ್ತುಗಳ ವಿರುದ್ಧ ತ್ವರಿತ ಪ್ರತಿಕ್ರಿಯೆ ನೀಡಲು ವಿನ್ಯಾಸ ಮಾಡಲಾಗಿದೆ. ಪ್ರತಿ ನಿಮಿಷಕ್ಕೆ ಸಾವಿರಾರು ಗುಂಡುಗಳನ್ನು ಹಾರಿಸುವ ಸಾಮರ್ಥ್ಯ ಹೊಂದಿರುವ ಈ ಯಂತ್ರವು ನೌಕಾ ಹತ್ತಿರದ ಶತ್ರುಗಳ ಗುರಿಯನ್ನ ತಕ್ಷಣ ನಾಶ ಮಾಡ್ತವೆ. ಇದು ಸ್ವಯಂಚಾಲಿತವಾಗಿ ಗುರಿಯನ್ನ ಪತ್ತೆ ಮಾಡಿ ಶತ್ರುಗಳ ಹಾರ್ಮ್ಫುಲ್ ವಸ್ತುಗಳನ್ನ ತಕ್ಷಣ ಪತ್ತೆ ಹಚ್ಚಿ ನಾಶ ಮಾಡುತ್ತೆ. ಹಾಗಾಗಿ ನೌಕಾದಳದ ಸಿಬ್ಬಂದಿ ತಕ್ಷಣ ಪ್ರತಿಕ್ರಿಯೆ ನೀಡದೇ ಇರುವ ಸಮಯದಲ್ಲಿ ಈ ಯಂತ್ರ ಕೆಲಸ ಮಾಡುತ್ತೆ, ಶತ್ರುಗಳನ್ನ ಸಾಯಿಸಿ ಬಿಡುತ್ತೆ. ಭಾರತವು ಈ ತಂತ್ರಜ್ಞಾನವನ್ನ ಸ್ವದೇಶಿ ಶಕ್ತಿಯಿಂದ ಅಭಿವೃದ್ಧಿಪಡಿಸಿದೆ. ಅಂದ್ರೆ ಯಾವುದೇ ವಿದೇಶಿ ನಿರ್ಭರತೆ ಇಲ್ಲದೆ ದೇಶೀಯ ವಿಜ್ಞಾನಿಗಳು ಮತ್ತು ತಂತ್ರಜ್ಞಾನದ ತಜ್ಞರು ಸಹಕರಿಸಿ ಈ ಯಂತ್ರವನ್ನ ರೂಪಿಸಿದ್ದಾರೆ. ಸ್ವದೇಶಿ ತಂತ್ರಜ್ಞಾನದಿಂದ ನಿರ್ಮಿತವಾದ ಈ AK-630 ಭಾರತದ ನೌಕಾಶಕ್ತಿ ಮತ್ತು ಸುರಕ್ಷತೆಯನ್ನ ಮತ್ತಷ್ಟು ಬಲಪಡಿಸುತ್ತದೆ. ಭಾರತೀಯ ಆವೃತ್ತಿಯ AK-630 ನೌಕಾ ರಕ್ಷಣೆಗೆ ಸೂಕ್ತವಾಗಿದೆ ಮತ್ತು ಹಾರ್ಮ್ಫುಲ್ ಶತ್ರುಗಳ ವಸ್ತುಗಳನ್ನು ತ್ವರಿತವಾಗಿ ನಾಶ ಮಾಡಲು ಸಂಪೂರ್ಣ ಸಜ್ಜಾಗಿದೆ. ಇದರಿಂದ ಭಾರತದ ನೌಕಾದಳ ಮತ್ತಷ್ಟು ಬಲವನ್ನ ಪಡೆದಿದೆ. ಇದರ ಸ್ಪೆಷಾಲಿಟಿ ಏನ್ ಗೊತ್ತಾ? ಇದು ಸಡನ್ ಕೆಲಸ ಮಾಡುತ್ತೆ. AK-630 ಪ್ರತಿ ನಿಮಿಷಕ್ಕೆ ಸಾವಿರಾರು ಗುಂಡುಗಳನ್ನು ಹಾರಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಶತ್ರುಗಳ ಹಾರ್ಮ್ಫುಲ್ ವೆಪನ್ಗಳನ್ನ, ವಸ್ತುಗಳನ್ನ ಪತ್ತೆ ಹಚ್ಚಿ ನಾಶ ಮಾಡುವ ಯಂತ್ರದಲ್ಲಿ ಇದು ನಂಬರ್ 1 ಯಂತ್ರವಾಗಿದೆ. ನೌಕಾ ಹತ್ತಿರವಿರುವ ಶತ್ರುಗಳ ಗುರಿಯ ಮೇಲೆ ತಕ್ಷಣ ಹಲ್ಲೆ ಮಾಡುತ್ತೆ. ಶತ್ರುಗಳ ದಾಳಿಯ ವೇಳೆ ನೌಕಾ ಸಿಬ್ಬಂದಿಗಳನ್ನ ರಕ್ಷಿಸುತ್ತೆ. ಭಾರತದಲ್ಲಿ ಸ್ವದೇಶಿ ವೈಜ್ಞಾನಿಕ ಶಕ್ತಿ ಮತ್ತು ತಂತ್ರಜ್ಞಾನದಿಂದ ಅಭಿವೃದ್ಧಿಪಡಿಸಲಾಗಿದೆ. ಈ ವ್ಯವಸ್ಥೆಯು ಭಾರತದ ನೌಕಾ ಸಾಮರ್ಥ್ಯವನ್ನ ಬಲಪಡಿಸುತ್ತದೆ. ಹೀಗಾಗಿ ಇದು ದೇಶದ ಸಮುದ್ರದ ಸುರಕ್ಷತೆ, ಹಾರ್ಮ್ಫುಲ್ ವಸ್ತುಗಳಿಂದ ರಕ್ಷಣಾ ಸಾಮರ್ಥ್ಯ ಮತ್ತು ನೌಕಾ ಸಿಬ್ಬಂದಿಯ ಭದ್ರತೆಗೆ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಒಟ್ಟಾರೆಯಾಗಿ AK-630 ಎಂಬ ದೇಸಿ ಐರನ್ ಡೋಮ್ ಭಾರತವನ್ನ ಸೇವ್ ಮಾಡಲು ಸಜ್ಜುಗೊಳಿಸಿರುವ ಶಕ್ತಿಶಾಲಿ ನೌಕಾ ತಂತ್ರಜ್ಞಾನ ಸಾಧನವಾಗಿದೆ. ಸ್ವದೇಶಿ ತಂತ್ರಜ್ಞಾನ, ತ್ವರಿತ ಗುಂಡಿನ ದರ, ಸ್ವಯಂಚಾಲಿತ ಗುರಿ ಪತ್ತೆ ಎಲ್ಲವೂ ದೇಶೀಯ ನೌಕಾಶಕ್ತಿಗೆ ಅಪರೂಪದ ಶಕ್ತಿ ನೀಡುತ್ತದೆ. ಇದು ಭಾರತದ ನೌಕಾ ಭದ್ರತೆ ಮತ್ತು ಸಮುದ್ರದ ಸುರಕ್ಷತೆಗೆ ಹೊಸ ಪಥವನ್ನ ತೆರೆದಿದೆ. ಭಾರತವು ತನ್ನ ನೌಕಾಶಕ್ತಿಯನ್ನು ಬಲಪಡಿಸುವುದರಲ್ಲಿ ಮುಂದುವರಿಯುತ್ತಿದೆ. ಈ ದೇಶಿ ತಂತ್ರಜ್ಞಾನವು ದೇಶೀಯ ಭದ್ರತೆಯ ಭರವಸೆಯ ಸಂಕೇತವಾಗಿದೆ.